ನಮಸ್ಕಾರ. ಧನುಸ್ಸು ರಾಶಿಗೆ ಸಂಬಂಧಿಸಿದಂತಹ ಗುಣಗಳು ಮತ್ತು ಸ್ವಭಾವಗಳು. ಧನುಸ್ಸು ರಾಶಿಯ ಪ್ರತಿಯೊಬ್ಬರು ಗುಣಗಳು ಹೇಗೆ ಅಂತಂದರೆ, ಧನುಸ್ಸುಗೆ ಸಂಬಂಧಪಡುವಂಥದ್ದು ಅಂತಂದರೆ ಕೆಲಸ, ಕಾರ್ಯ, ವ್ಯವಹಾರ, ಭೂಮಿ, ಹಣಕಾಸು, ವ್ಯಾಪಾರ, ಬಂಧು ಮಿತ್ರರು, ಸಂಬಂಧಿಕರು, ಗಂಡ ಹೆಂಡತಿ ಮತ್ತು ಮಕ್ಕಳು ಮತ್ತು ಮೊಮ್ಮಕ್ಕಳಿಗೂ ಸಂಬಂಧಪಡುವಂತಹದ್ದೇ ಆಸ್ತಿಗಳಾಗಿರ್ಬೋದು. ಪ್ರತಿಯೊಂದು ವಿಷಯದಲ್ಲೂ ಕೂಡ ವಿಶೇಷವಾದ ಸ್ಥಾನಮಾನವನ್ನು ಧನುಸ್ಸು ರಾಶಿಯವರು ಹೊಂದಿರ್ತಾರೆ. ಅಂದರೆ ನೋಟದಲ್ಲಾಗಿರ್ಬೋದು, ಮಾತಿನಲ್ಲಾಗಿರ್ಬೋದು, ಮಾತಿನ ಚಾಣಕ್ಯತೆ ಅನ್ನುವಂಥದ್ದಾಗಿರ್ಬೋದು, ಕೊಟ್ಟ ಮಾತನ್ನು ಉಳಿಸ್ಕೋಬೇಕು ಅನ್ನುವಂಥದ್ದು ಆಲೋಚನೆಗಳು ಕೂಡ ಧನುಸ್ಸು ರಾಶಿಯವರಿಗೆ ವಿಶೇಷವಾಗಿರುತ್ತದೆ. ಎಷ್ಟೇ ಇದ್ರೂ ಕೂಡ ಕೆಲವು ಸಂದರ್ಭಗಳಲ್ಲಿ ಮೋಸ ಹೋಗಿ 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 ಓದಿ ಹೋಗಿ ಕೊಟ್ಟಿರುವಂತಹ ಮಾತನ್ನು ಉಳಿಸ್ಕೊಳ್ಳೋಕೆ ಆಗ್ತಾ ಇಲ್ವಲ್ಲ ಅಂತೇಳಿ ಬೇರೆಯವರು ಮಾಡ್ತಾ ಇರುವಂತಹ ಕೆಲವು ತಪ್ಪು ತಾಪತ್ರೆಗಳನ್ನು ತಾನೂ ತಿಳ್ಕೊಂಡು ತಾನೂ ಮಾಡೋದಕ್ಕೂ ಕೂಡ ಕೆಲವು ಸಂದರ್ಭಗಳಲ್ಲಿ ಹೋಗ್ಬಿಡ್ತಾನೆ, ಹೆಜ್ಜೆ ಹಾಕ್ಬಿಡ್ತಾರೆ. ಹೀಗಿರುವಾಗ ಆ ಕರ್ಮ ಅನ್ನುವಂಥದ್ದು ತಿರುಗಾ ಒಂದಕ್ಕಿಂತ ಹತ್ತು ಪಟ್ಟಷ್ಟು ಜಾಸ್ತಿ ನೋವನ್ನು ಅನುಭವಿಸ್ಬೇಕಾಗುತ್ತದೆ. ಏಕಂತಂದರೆ ಶುಭ ಅನ್ನುವಂಥದ್ದು ಎಕ್ಸಾಂಪಲ್ ಆಗಿ ಒಂದು ಲೀಟರ್ ಹಾಲು ಪರಿಶುದ್ಧವಾಗಿ ಹಾಲು ಅಮೃತನೇ ನಿಜನೇ, ಆದರೆ ಒಂದೇ ಒಂದು ತೊಟ್ಟು ಸಾಕು, ನಿಂಬೆಹಣ್ಣು ರಸ ಹಾಕಿದ್ರೆ ಒಡೆದೋಗ್ಬಿಡುತ್ತೆ. ಹಾಗೆ ಧನುಸ್ಸು ರಾಶಿಯವರ ಗುಣಗಳು, ಸ್ವಭಾವಗಳು ತುಂಬ ಶ್ರೇಷ್ಠವಾದ ಗುಣಗಳು, ಖಂಡಿತವಾಗ್ಲೂ ಸಾಧ್ಯನೇ. ಕೆಲವು ಸಂದರ್ಭಗಳಲ್ಲಿ ಹೇಳಿದಾಗೆ ನೋವನ್ನು ಅನುಭವಿಸಿದಾಗೆ ಬೇರೆಯವರ ಹೇಳಿಕೆ ಮಾತುಗಳನ್ನು ಕೇಳಿ ಆ ನೋವುಗಳನ್ನು ತಡ್ಕೊಳ್ಳೋಕ್ಕಾಗದಿರಾನೆ ರೀ ಓಪನ್ ಅಪ್ ಆಗ್ಬಿಟ್ಟಾಗ, ಆ ಗುಟ್ಟನ್ನು ರಟ್ಟು ಮಾಡಿದಾಗ ತನಗೂ ನೋವು, ಬೇರೆಯವ್ರಿಗೂ ನೋವು, ಸಂಬಂಧಗಳೇ ಬ್ರೇಕ್ ಆಗ್ಬಿಡ್ತವೆ. ಗಂಡ ಹೆಂಡತಿಯರ ಸಂಬಂಧಗಳು ಕೂಡ ಬ್ರೇಕ್ ಆಗ್ಬಿಡ್ತವೆ. ಮಕ್ಕಳಿಗೂ ಮತ್ತು ತಂದೆ ತಾಯಿಗೂ ಇರುವಂತಹ ಒಂದು ಕನೆಕ್ಟಿವಿಟಿಯನ್ನು ಕೂಡ ನಷ್ಟ ಆಗುತ್ತದೆ. ಮತ್ತು ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಇರುವಂತಹ ಹಣಕಾಸಿನಲ್ಲಿ ಮತ್ತು ಕುಟುಂಬದಲ್ಲಿ ವ್ಯಾಪಾರಕ್ಕೆ ಸಂಬಂಧಪಡುವಂತಹ ಜಮೀನು ವಿಷಯಗಳಲ್ಲಾಗಿರ್ಬೋದು ಹೊಂದಾಣಿಕೆ ಬ್ರೇಕಪ್ ಆಗಿಬಿಡುತ್ತದೆ, ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಆದ ಕಾರಣದಿಂದ ಧನುಸ್ಸು ರಾಶಿಯವರು ಸಾಧ್ಯವಾದಷ್ಟು ಕೂಡ ತುಂಬ ಸೂಕ್ಷ್ಮ ಜೀವಿನೇ ಹೌದು, ಬಟ್ ಯಾವುದೇ ಒಂದು ವ್ಯಾವಹಾರಿಕವಾಗಿ ಮಾತನಾಡುವಾಗ ಚಾತುರ್ಯತೆ ನಿಮ್ಮ ಹತ್ರಲ್ಲಿ ಇದ್ರೂ ಕೂಡ ಒಂದು ಹತ್ತು ಸರಿ ಯೋಚನೆ ಮಾಡಬೇಕಾಗುತ್ತದೆ. ತಾಳ್ಮೆ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಕೆಲವು ಸಂದರ್ಭಗಳಲ್ಲಿ ಮೌನಂ ಕಲಹಿ ನಾಸ್ತಿ ಅನ್ನುವಂಥದ್ದು ಹೇಳ್ತಾರಲ್ಲ, ಹಾಗೆ ಅಂದರೆ ಮಾತು ಬೆಳ್ಳಿ ಆದರೆ ಮೌನ ಬಂಗಾರ ಅನ್ನುವಂಥದ್ದು. ಧನುಸ್ಸು ರಾಶಿಯವರು ಸಾಧ್ಯವಾದಷ್ಟು ಮೌನದಿಂದ ಎಲ್ಲವನ್ನೂ ಕೂಡ ಸಾಧನೆ ಮಾಡಿಕೊಳ್ಳುವಂತಹ ಯೋಗ ಬಲ ಧನುಸ್ಸು ರಾಶಿಯವರಿಗೆ ಮಾತ್ರನೇ ಸಾಧ್ಯ ಅನ್ನುವಂಥದ್ದು ಈ ಮುಖಾಂತರದಿಂದ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ತನ್ನ ಜೀವನದ ಶೈಲಿಯನ್ನು ಬದಲಾಯಿಸಿಕೊಳ್ಳುವುದಕ್ಕೆ ವಿಶೇಷವಾದ ಮಾರ್ಗಗಳು ಅನ್ನುವಂಥದ್ದು ದಿನ, rashi, ನಕ್ಷತ್ರ, ಯೋಗ ಬಲದಿಂದ ಎಲ್ಲವನ್ನೂ ಕೂಡ ಸರಿಪಡಿಸ್ಕೊಳ್ಳೋದಕ್ಕೆ ಎಲ್ಲರನ್ನೂ ಸರಿಸಮಾನವಾಗಿ ಧನಸ್ಸು ಅಂತಂದರೆ ಒಂದು ಯುದ್ಧ ಭೂಮಿನಲ್ಲಿ ನಿಂತ್ಕೊಂಡು ನಿಂತ್ಕೊಳ್ಳುವಾಗ ಎಲ್ಲವನ್ನೂ ಜಯಿಸಬೇಕು ಅನ್ನುವಂಥದ್ದು ಯೋಗ ಬಲ ಹೇಗೆ ಬರುತ್ತದೆ? ತನ್ನ ಇಚ್ಛಾಶಕ್ತಿ, ತನ್ನ ಜ್ಞಾನೇಂದ್ರಿಯಗಳನ್ನು ತನ್ನ ಹಿಡಿತದಲ್ಲಿ ಇಟ್ಕೊಳ್ಳಾಗ ಇಟ್ಕೊಂಡಾಗ ಹೇಗೆ ಸಾಧ್ಯ ಇವೆಲ್ಲವನ್ನು ಕೂಡ?
ತನ್ನ ವಾರಗಳು ಅಂತಂದರೆ ಭಾನುವಾರ, ಮಂಗಳವಾರ, ಗುರುವಾರ ಮತ್ತು ಶನಿವಾರ, ಈ ನಾಲ್ಕು ವಾರಗಳಿಗೆ ಸಂಬಂಧಪಡುವಂತಹ ದಿನಗಳನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತದೆ. ಮತ್ತು ಕೆಂಪು, ಹಳದಿ, ಕೇಸರಿ ಮತ್ತು ತಾಮ್ರ ಇವುಗಳನ್ನು ಕೂಡ ಆಯ್ಕೆ ಮಾಡ್ಕೋಬೇಕಾಗುತ್ತದೆ. ಈ ಬಣ್ಣಗಳಿಂದ ಈ ವಾರಗಳಲ್ಲೂ ಕೂಡ ತುಂಬ ಶುಭ ಅನ್ನುವಂಥದ್ದು ಕೂಡ ಧನುಸ್ಸು ರಾಶಿಗೆ ಮುಖ್ಯವಾಗಿರುತ್ತದೆ. ಹಾಗೆ ಹರಳುಗಳಿಗೆ ಸಂಬಂಧಪಡುವಂಥದ್ದು, ನವರತ್ನಗಳಿಗೆ ಸಂಬಂಧಪಡುವಂಥದ್ದು ಹವಳ, ಮಾಣಿಕ್ಯ, ಪುಷ್ಯರಾಗ ಮತ್ತು ನೀಲ. ಪುಷ್ಯರಾಗ ವಿಶೇಷ, ಖಂಡಿತವಾಗಲೂ ಕೂಡ ಸತ್ಯನೇ. ಅದೇ ರೂಪದಲ್ಲಿ ಹವಳ ಮಾಣಿಕ್ಯನೂ ಕೂಡ ಬಂಗಾರ ಮತ್ತು ಬೆಳ್ಳಿನಲ್ಲಿ ಧರಿಸಿದಾಗ ತುಂಬ ಶ್ರೇಷ್ಠವಾಗಿ ಗುಣಗಳನ್ನು ಹೊಂದ್ಕೋಬಹುದು. ತನ್ನ ಇಚ್ಛೆಯಂತೆ ಗುರುವಿನ ಆಜ್ಞೆಯಂತೆ ಧರಿಸಬೇಕಾಗುತ್ತದೆ. ಗುರುವಿನ ಆಜ್ಞೆಯಂತೆ ಇಷ್ಟ ಇಲ್ವಾ ಧರಿಸೋದಕ್ಕೆ, ಅಥವಾ ರಾಶಿ ನಕ್ಷತ್ರಗಳ ಯೋಗ ಫಲ ಇಲ್ವಾ ನಿಮಗೆ, ಅದೆಲ್ಲರೂ ಅದರಲ್ಲೂ ಕೂಡ ನಂಬಿಕೆ ಅನ್ನುವಂಥದ್ದು ಕಾಣಿಸ್ತಾ ಇಲ್ವಾ, ಗುರುವಾಕ್ಯ ಅಂದರೆ ಪಿತೃವಾಕ್ಯ ಪರಿಪಾಲನಾ, ತಾಯಿ ಅಂದರೆ ತಾಯಿನ ಆಶೀರ್ವಾದದಿಂದ ಒಂದು ಮಾಲೆಯನ್ನು, ನವರತ್ನದ ಮಾಲೆಯನ್ನು ಹಾಕಿಸ್ಕೊಂಡ್ರೂ ಕೂಡ ತುಂಬ ಶ್ರೇಷ್ಠ. ರುದ್ರಾಕ್ಷಿ ಮಾಲೆಯನ್ನು ಹಾಕಿಸ್ಕೊಂಡ್ರೂ ಕೂಡ ಶ್ರೇಷ್ಠನೇ. ಧನುಸ್ಸು ರಾಶಿಯವರಿಗೆ ವಿಶೇಷವಾಗಿ ಯಾವುದೇ ಗುರುಗಳು ಕೂಡ ಬೇಕಾಗಿಲ್ಲ. ತಾಯಿಯಿಂದ ಗುರು ದೀಕ್ಷೆ ತೆಗೆದುಕೊಂಡ್ರೂ ಕೂಡ ತುಂಬ ಮೋಕ್ಷವನ್ನು ದಕ್ಕಿಸ್ಕೊಳ್ಳೋದಕ್ಕೆ ಒಂದು ಸುಲಭವಾದ ಮಾರ್ಗ ಅನ್ನುವಂಥದ್ದು ಕೂಡ ಹೌದು. ಮತ್ತು ಈಶಾನ್ಯ ದಿಕ್ಕಿಗೆ ಸಂಬಂಧಪಡುವಂತಹ ಮನೆಯಲ್ಲಾಗಿರ್ಬೋದು ದೀಪವನ್ನು ಹಚ್ಚುವಂಥದ್ದು, ಅಂದರೆ ತುಪ್ಪದ ದೀಪವನ್ನು ಹಚ್ಚುವಂಥದ್ದು, ಈಶಾನ್ಯ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಧ್ಯಾನ ಮಾಡಿದ್ರೆ ಎಲ್ಲವನ್ನೂ ಸಾಧನೆ ಮಾಡ್ಕೊಳ್ಳುವಂಥದ್ದು ಯೋಗ ಬಲನೂ ಆಗಿರ್ಬೋದು. ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಧನುಸ್ಸು ರಾಶಿಯವರು ತುಂಬ ವಿಶೇಷ ಬುದ್ಧಿ ಸ್ಥಾನಮಾನವನ್ನು ಹೊಂದಿರ್ತಾರೆ. ಮತ್ತು ವಿದ್ಯಾಭ್ಯಾಸದಲ್ಲೂ ಕೂಡ ಉನ್ನತವಾದ ಸ್ಥಾನದಲ್ಲಿ ಹೋಗುವುದಕ್ಕೂ ಕೂಡ ತುಂಬ ಅನುಕೂಲವಾದ ಮಾರ್ಗಗಳನ್ನು ಕಂಡಿಡ್ಕೊಂಡಿರ್ತಾರೆ ತನಗೆ ತಾನೇ. ಕೆಲವರಿಗೆ ವಿದ್ಯಾಭ್ಯಾಸದ ಅಲ್ಪ ವಿದ್ಯೆ ಆದ್ರೂ ಕೂಡ ಜ್ಞಾನ ಅನ್ನುವಂಥದ್ದು ತುಂಬ ಭಗವಂತನ ಇಚ್ಛೆಯಂತೆ ಎಲ್ಲವನ್ನು ಕೂಡ ದಕ್ಕಿಸ್ಕೋಬಹುದು. ಯಾಕಂತಂದರೆ ತಾಯಿಗೆ ಪ್ರಥಮ ಗುರುವಿನಿಂದ ಸ್ಥಾನದಿಂದ ಎಲ್ಲವನ್ನು ಕೂಡ ಪಡ್ಕೊಳ್ಳೋದಕ್ಕೆ ಅನುಕೂಲ ಮಾರ್ಗ ಅನ್ನುವಂಥದ್ದು ಕೂಡ ಆಗಿರುತ್ತದೆ. ಹೀಗಿರುವಾಗ ಧನುಸು ರಾಶಿಗೆ ಸಂಬಂಧಪಡುವಂತಹ ಬೀಜ ಮಂತ್ರಗಳು ಇವುಗಳನ್ನು ಪಾಲನೆ ಮಾಡಬೇಕಾಗುತ್ತದೆ. ಓಂ ಗ್ರಾಂ ಗ್ರೌಂ ಸೌಂ ಗುರುವೇ ನಮಃ. ಈ ಬೀಜ ಮಂತ್ರವನ್ನು ಪ್ರತಿದಿನ ಸಾಧ್ಯವಾದಷ್ಟು ಇಪ್ಪತ್ತ ಒಂದು ಸಾರಿ ಕಂಪಲ್ಸರಿ, ಇನ್ನೆಷ್ಟು ಸಾರಿ ಬೇಕಾದರೂ ಮಾಡ್ಬೋದು. ಗುರುಪಾದಕಂ ಪೂಜೆಯನ್ನು, ತಾಯಿ ಪೂಜೆಯನ್ನು, ತಾಯಿ ಪಾದಕಂ ಪೂಜೆಯನ್ನು ಯಾವಾಗ ಬೇಕಾದರೂ ಮಾಡ್ಬೋದು, ಎಷ್ಟು ದಿನ ಬೇಕಾದರೂ ಮಾಡ್ಬೋದು. ಈ ಬೀಜ ಮಂತ್ರವನ್ನು ಸಾಧ್ಯವಾದಷ್ಟು ಇಪ್ಪತ್ತ ಒಂದು ಸಾರಿ ನಾವು ಪ್ರಾರ್ಥನೆ ಮಾಡಿದಾಗ, ಪೂಜೆ ಮಾಡಿದಾಗ ಖಂಡಿತವಾಗಲೂ ಕೂಡ ಅನುಕೂಲ ಆಗುತ್ತದೆ. ನಮಸ್ಕಾರ. ನಿಮ್ಮ ಜನ್ಮ ದಿನಾಂಕವನ್ನು ಮತ್ತು ಸಮಯವನ್ನು ನಮಗೆ ವಾಟ್ಸಪ್ ಮಾಡಿ. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಸಂಪೂರ್ಣವಾಗಿ ಪರಿಹಾರ ಮಾರ್ಗವನ್ನು ತಿಳಿಸಿಕೊಡುತ್ತೇವೆ ಅತಿ ಶೀಘ್ರದಲ್ಲೇ.